ಹಾಗಲಕಾಯಿ ಪಲ್ಯ ಮಾಡೋದಕ್ಕೆ ಇಲ್ಲಿ ನಾನು ಬಾಣಲೆ ಇಟ್ಕೊಂಡಿದ್ದೀನಿ ಒಲೆ ಮೇಲೆ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಸಾಸಿವೆ ಸ್ವಲ್ಪ ಸಿಡೀಲಿ. ಸಾಸಿವೆ ಸಿಡಿಯೋದಕ್ಕೆ ಶುರುವಾಯಿತು. ಈಗ ಸ್ವಲ್ಪ ಇಂಗನ್ನು ಹಾಕ್ತೀನಿ. ಇಂಗು ಹಾಕ್ಬಿಟ್ಟು ಕರಿಬೇವಿನ ಮತ್ತು ಈರುಳ್ಳಿ ಈರುಳ್ಳಿ ಚೆನ್ನಾಗಿ ಹುರ್ಕೋಬೇಕು. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಂಡಷ್ಟು ಚೆನ್ನಾಗಿರುತ್ತೆ. ಈ ಪಲ್ಯಕ್ಕೆ ಈರುಳ್ಳಿನ ಎಷ್ಟು ಚೆನ್ನಾಗಿ ಹುರಿಬೇಕು ಹಾಗೆಯೇ ಹಾಗಲಕಾಯಿನೂ ಸಹ ಚೆನ್ನಾಗಿ ಹುರ್ಕೋಬೇಕು. ಅದು ಹುರಿದಷ್ಟು ಅದರ ಟೇಸ್ಟ್ ಚೆನ್ನಾಗಿರುತ್ತೆ. ಕಂದು ಬಣ್ಣ ಬರ್ತಾ ಇದೆ. ಈ ಸ್ಟೇಜಲ್ಲಿ ನಾವು ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಮತ್ತು ಶುಂಠಿನ ಹಾಕೋಣ. ಅದನ್ನು ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಮೂರು ಸಹ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಹಾಗಲಕಾಯಿ ಹಾಕ್ಬಿಟ್ಟು ಇದನ್ನು ಸಹ ತುಂಬ ಚೆನ್ನಾಗಿ ಫ್ರೈ ಮಾಡಬೇಕು.
ಸ್ವಲ್ಪ ಮುಚ್ಚೋಣ, ಹಾಗೆ ಬೇಯ್ಕೊಳ್ಳಿ. ಹಾಗಲಕಾಯಿ ಸಹ ಚೆನ್ನಾಗಿ ಫ್ರೈ ಆಗಿದೆ. ಅದು ಬಣ್ಣ ಬದಲಾಯಿಸ್ತಾ ಇದೆ ನೋಡಿ. ಈಗ ಇದಕ್ಕೆ ಹೆಚ್ಚಿಟ್ಕೊಂಡಿರುವ ಟೊಮೆಟೊ ಹಾಕೋಣ. ಟೊಮೆಟೊ ಸ್ವಲ್ಪ ಮೆತ್ತಗಾಗಲಿ. ಸ್ವಲ್ಪ ಟೊಮೆಟೊ ಮೆತ್ತಗಾಗಿದೆ. ಈಗ ಇದಕ್ಕೆ ರೆಡಿ ಮಾಡಿ ಇಟ್ಕೊಂಡಿರೋ ಮಸಾಲೆಗಳು, ಸ್ವಲ್ಪ ಸಾಂಬಾರು ಪೌಡ್ರು, ಗರಂ ಮಸಾಲೆ ಪೌಡ್ರನ್ನ ಹಾಕಿ, ಮತ್ತು ಕಿವುಚಿಟ್ಕೊಂಡಿರೋ ಹುಣಸೆ ಹುಳಿನೂ ಸಹ ಹಾಕಬೇಕು.
ನೀರು ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ
ಹಲೋ. ಇಲ್ಲ ಇಲ್ಲ, ಊಟ ಆಯ್ತು, ಅದಕ್ಕೆ. ಇಲ್ಲ ಇಲ್ಲ ಇಲ್ಲ. ಇಲ್ಲ ಇಲ್ಲ, ಹೋಗಿಲ್ಲ, ಇಲ್ಲ.
ಇದು ಹೀಗೆ ಈಗ ಮುಚ್ಚಿಬಿಟ್ಟು ಚೆನ್ನಾಗಿ ಬೇಯಕ್ಕೆ ಬಿಡೋಣ.
ಹ್ಮ್.
ಈಗ ಇಲ್ಲಿ ಹಾಗಲಕಾಯಿ ಬೆಂದಿದೆಯಾ ನೋಡೋಣ.
ಹಾಂ ಹಾಂ.
ಹಾಗಲಕಾಯಿ ಆಲ್ಮೋಸ್ಟ್ ಬೆಂದಿದೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು
ಹ್ಞೂ, ಕೇಳಿಸ್ತಾ ಇದೆ ಸೌಂಡು. ಕೇಳಿಸ್ತಾ ಇದೆ ಸೌಂಡು ಅಂದೆ.
ಸ್ವಲ್ಪ ಬೆಲ್ಲ ಹಾಕೋಣ.
ಬಿಡು, ಅವ್ರ ಪಾಡಲ್ಲಿ ಅವ್ರು ಇರ್ತಾರೆ ಅವರು. ಏನು ಮಾಡೋಕ್ಕಾಗಲ್ಲ, ಎಲ್ಲ ಟೈಮಲ್ಲೂ ಏನು ಖುಷಿಯಾಗಿರ್ಬೇಕು ಅನ್ನೋದೇ ಇದೇ ಖುಷಿ.
ಈ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿ ಇದು ಚೆನ್ನಾಗಿ ಬೇಯ್ಕೊಳ್ಳಿ.
ಅಷ್ಟೇ ಹೇಳಿದ್ದು ನಿಂಗೆ.
ಈಗ ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ಸಿಂಪಲ್ಲಾಗೊಂದು ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ಇದನ್ನು ಅನ್ನಕ್ಕಾದರೂ ಊಟ ಮಾಡ್ಬೋದು, ದೋಸೆ ಚಪಾತಿ ಎಲ್ಲದರ ಜೊತೆನೂ ಸಹ ಇದು ತುಂಬ ಚೆನ್ನಾಗಿರುತ್ತೆ.